ಹೋಗಪ್ಪ, ಆರಾಮಾಗಡ.
ಓಕೆ
ಈಸಿ.
ಬರಲ್ಲ, ಇನ್ನೊಂದು ಬಾಲ್ ಇರ್ಬೇಕಲ್ಲ.
ಸರ್ ಮೂರು ಬರಲ್ಲ.
ಏ ಬಾ ಮರ್ಯ. ಐದೈದು ಜನ.
ಬರಲ್ಲ, ಬಂದಿದ್ರೆ ಆಗಿರೋದಲ್ಲ.
ಔಟ್.
ಟಚ್ ಮಾಡ್ದಾ? ಓ, ಎಷ್ಟಾಯ್ತು ಸ್ಕೋರ್? ಎಷ್ಟು? ಹತ್ತು.
ಆರು ವೈಡ್ ಹಾಕೋರು.
ಒಂಬತ್ತಣ ಸ್ಕೋರು.
ಹತ್ತು.
ಹತ್ತು ಹತ್ತು.
ಹನ್ನೆರಡು.
ನಾನು ಇದ್ದಂಗೆನೆ ಆರು.
ಹನ್ನೆರಡು ಹನ್ನೆರಡು.
ಐದು ಐದು.
ಐದು ಐದು ಆರು.
ಹನ್ನೆರಡು ಹನ್ನೆರಡು ಅಂತಲ್ಲ.
ಹನ್ನೆರಡು.
ಏ ಏನು?
ಹನ್ನೆರಡಾ?
ಕರೆಕ್ಟಾ? ನೀನು ಹೇಳಿದ್ರೆ ನಾನು ಹೇಳ್ತೀನಿ.
ಪಾಯಿಂಟ್
ಏ, ನಾನು ಇದ್ದಂಗೆನೆ ಆರು ಸ್ಕೋರು.
ಪಾಂಚ್ ಅಲ್ಲ, ಒಂದು ಆರು.
ಐದು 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 ಆರು ಬ್ರೋ.
ಪಾಂಚ್ ಅಲ್ಲ, ಛೇ.
ಏ, ನಾನು ಇದ್ದಂಗೆನೆ ಆರು.
ಏ ಅಣ್ಣ, hello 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 hello, excuse
ಆರು, ಈಗ ಒಂದು ವೈಡ್ ಬಂತು. ಹನ್ನೊಂದು ಹನ್ನೊಂದು
ಮೂರು wide.
me sir, mister.
score ಹನ್ನೊಂದು.
ಏ, ಫಸ್ಟ್ ಓವರ್ ಮೂರು ವೈಡು, ಸೆಕೆಂಡ್ ಓವರ್ ನಾನು ಇದ್ದಂಗೆನೆ ಮೂರು ವೈಡು.
ಆರು ಆರು ನಾನೇ ಎಣ್ಸಿರೋದಲ್ಲಿ. ಲೇ, ಹಾ ಮತ್ತೆ ನೀನು ಒಂಬತ್ತು ಅಂತೀಯ, ಮತ್ತೆ ಆ ಅಣ್ಣನೇ ಹಾಕಿರೋದು, ಬೇರೆ ಯಾರು ಅಲ್ಲ.
ಆಯ್ತು, ಹತ್ತು. ನಾಲ್ಕು ನಾಲ್ಕು ಬಾಲ್, ನಾಲ್ಕು ಬಾಲ್.
ಯೋ ಚರಣ, ವೈಡ್ ಹಾಕು.
Last ball.
ನೀನೇನು ನೀನು
ಬೌಲಿಂಗ್ ಬೌಲಿಂಗ್ ಚರಣ.
ವೈಡ್ ಹಾಕು, ವೈಡ್ ಹಾಕು. ಈ ಕಡೆ ಹಾಕು, ಇಲ್ಲಿ ಇಲ್ಲಿ.
ಬೌಲಿಂಗ್ ಬೌಲಿಂಗ್
ಓಡು ಓಡು ಓಡು. ಇದೆ ಇದೆ ಇದೆ.
ಏ ಇಲ್ಲ, ಹಾಕಿಲ್ಲ.
ಮಗನ್.
ಇವಂದೇನು ಈಸಿ ಬರುತ್ತೆ, ಹೊಡಿಬೋದು. ಸ್ಪಿನ್ ಸೆಂಟ್ರಿ ವಿಕೆಟ್ ಸ್ಟ್ರೈಟ್ ಬಿದ್ರೆ ವಿಕೆಟ್ ಬಿಟ್ಬಿಡು ಅಷ್ಟೇ. ಬ್ಯಾಟಿಂಗ್.
ಬ್ಯಾಟಿಂಗ್.
ಹದಿನೈದು.
ಹೋಗ್ಬಿಟ್ಟು ಮಾಡ್ತೇವೆ.
ಹದಿನೈದು.
ಹದಿನೈದು.
ಮುಂದೆ ಮುಂದೆ. ಏ ಹೋಗ್ರಮ್ರ ನೀವೇ, ಪಾಪ ಹುಡುಗರು ಕಳಿಸ್ತೀರಲ್ಲ. ಏ ಲೆಫ್ಟಿಗೆ ಗುಂಡ, ಗುಂಡ ಲೆಫ್ಟ್.
ಏರಲ್ಲೇ ಸ್ಪಿನ್ ಮಾಡೋಣ ಅಂತ ಹೋದ್ರಿ, ಆಗ್ಲಿಲ್ಲ.
ಓ, ಅಂತ ಸ್ಪೆಷಲಿಸ್ಟ್ ಅವರು.
ಅಲ್ಲ, ಔಟ್ ಸೈಡ್ ಹಾಕೋಣ ಅಂತ ಹೋದ, ಅದು ಕರೆಕ್ಟ್ ಅಲ್ಲೇ ಹೋಗ್ಬಿಡ್ತಾರೆ. ಬನ್ನಿ.
ಮಂಜಮ್ಮ ಸಖತ್ತಾಗ್ತಾಳೆ, ಮಂಜಮ್ಮ ಸಖತ್ತಾಗ್ತಾಳೆ.
ನೀನೇನೋ ಬಗ್ತಾ ಇದ್ರೆ ಯಾಕೆ?
ಚರಣ, ನೀನ್ ಬಗ್ಗಿದ್ರೆ ಸಿಗುತ್ತೆ.
ಈ ಜೀವನ ನನ್ನ ಇವತ್ತಿನ ಜೀವನ ಸಾರ್ಥಕ ಆಯ್ತು.
ಹಾ, ಸಾರ್ಥಕ ಆಯ್ತು.
ಓ, ಅಲ್ಲೇ ಕಡೆ ಮರ, ಅಲ್ಲೇ ಅಲ್ಲೇ ಅಲ್ಲೇ. ನಾವೇ ಫೀಲ್ಡರ್ಸಾ? ನಾವೇ ಫೀಲ್ಡರ್ಸ್ ಏನ್ರಿ? ನಾವೇ ಕೊಟ್ಬೇಕು. ಚರಣ ಅಲ್ಲೇ ನೀನ್ ನಿಂತಿಯಲ್ಲ, ಅಲ್ಲೇ ಅದೇ ಸ್ಪಾಟ್. ಈ ಕಡೆ ಇಡ್ಬೇಕಣ್ಣ ಮರ, ನಾನು ಎಲ್ಲರ ಮತ್ತೆ
ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಬಾಲ್ ಹುಡುಕ್ತಾರ, ಏನ್ ಹುಡುಕ್ತಾರ? ಎರಡೇ ಮೂರು ಬಾಲ್ ಇತ್ತು ಅವಾಗೆಲ್ಲ, ಇವಾಗ ಬಾಲ್.
ಸಿಗ್ಲಿಲ್ಲ. ನಾವು ಹೋದ್ರೆ ಸಿಗುತ್ತೆ, ನಾವು ಹೋದ್ರೆ ಹೋಗ್ಬೇಕು ಅಷ್ಟೇ.
ಶರಣ ಬಗ್ಗಿದ್ರೆ ಸಿಗುತ್ತೆ.
ಹದಿನೈದು.
ಫುಲ್ ಟಾಸ್ ಬೇಡ ಕೊಡೋಣ.
ಯಾರಿಗೆ ಆದ್ರೂ ಅಣ್ಣಗೆ ಹೇಳ್ಬೇಕು, ಆ ಅಣ್ಣಗೆ.
ನಮ್ಮ ಹುಡುಗ ಯಾರೋ ಬಂದ ನೋಡು, ಆ
ಈಗ ಬರ್ತೀನಿ ಪತ್ತೆ ಕೇಳ್ತಾರೆ. ಬರಲ್ಲ.
ಹ್ಮ್ ಹದಿನೈದು.
ಅಲ್ಲೇ ಅಲ್ಲೇ ಅಲ್ಲೇ. ಓ
ಏನ್ ಬ್ರೋ ಡೆಡ್ಲಿ ಬೌನ್ಸರು.
ಒಂದು ವಿಕೆಟ್ ತೆಗೆದ್ಬಿಡ್ರಿ ಹೆಂಗಾದ್ರು ಮಾಡಿ.
ಬೌನ್ಸರ್ ಹಾಕ್ತಾನೆ ಖುಷಿ ಬಿಡು, ಎಲ್ಲ ಕೆಳಗೆ ಹಾಕ್ತಿಲ್ಲ.
ಹ್ಮ್
ಡ್ಯಾನಿಶ್ ಕನೇರಿಯಾ
ಸ್ಕೋರ್ ಎಷ್ಟು?
ಹದಿನೈದು.
ಗೊತ್ತಾ? ನೋಡಿದ್ಯಾ?
ಆಡೋದು ಇಪ್ಪತ್ತೈದು.
ಕೇಳಿದ್ಯಾ?
ವೆರೈಟಿ.
ನಮ್ ಕರಿ ಬಸವ
ಬೋಲ್ಡ್ ಆಗಿಲ್ಲ,
ಹಾ,
ಗೊತ್ತಾ?
ಔಟ್ ಆಗಿಲ್ಲ.
ಎರಡು ಇದ್ರ ಮೇಲೆ ಇನ್ನೊಂದು ಹಾಕಿದ್ರು ಆಗ್ತಿರ್ಲಿಲ್ಲ.
ಕರಿ ಬಸವ
ನಾಲ್ಕು ಬಾಲ್ ಹೊಡಿತೀನಿ ನೋಡ್ರಿ.
ಬ್ಯಾಟಿಂಗ್ ಬೌಂಡ್ರಿ.
ಹೋಯ್ತು ಫೋರು. ನಿಧಾನ ನಿಧಾನ, ಬಾಲ್ ನೋಡು.
ಬಾಲ್ ನೋಡು, ಬಾಲ್ ನೋಡ್ಬೇಕು.
ಹೇಳಿದ್ದೇನೆ ಅಡ್ವಾನ್ಸ್ ಆಗಿ ಮನ್ಸಲ್ಲಿ.
ಹತ್ತೊಂಬತ್ತು
ಮುಂದೆ,
ಲಾಸ್ಟ್ ಬಾಲ್,
ಹತ್ತೊಂಬತ್ತು
ಇನ್ನು ಮುಂದೆ. ಹಾ, ಅಲ್ಲೇ ರೈಟ್ ಲೆಗ್ ತೆಗ್ದು ಮುಂದಕ್ಕಿಡು. ಹಾ, ಅಲ್ಲೇ ಇರುತ್ತೆ ನೋಡು.
ಲಾಸ್ಟ್ ಬಾಲ್
ಉಂಟಾ? ಓಯ್ ಇಲ್ಲಿ ಬಾ.
ಅಣ್ಣ. ಹತ್ತೊಂಬತ್ತು. ಹಾ, ಲಾಸ್ಟ್ ಬಾಲ್, ಲಾಸ್ಟ್ ಬಾಲ್.
ವೈಡಾ?
ಗೊತ್ತಪ್ಪಣ ಬಾಣ.
ವೈಡ್ ಅನ್ಸುತ್ತೆ ನೋಡು, ಆ ಕಡೆ ಬಿತ್ತು.
ಒಳ್ಳೇದ ಅಣ್ಣ.
ವೈಡ್ ವೈಡ್, ಏ ಇಲ್ಲೇ
Good good
ಏ
ಬಿದ್ದಿದೆ ತೋರ್ ಬಾಯ್.
good good good.
umpire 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 umpire.
Good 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 ಅಂತ.
ಕರೆಕ್ಟ್ ಲೈನ್ ಮೇಲೆ ಬಿತ್ತು.
ಲೈನಿಗೆ ಬಿದ್ದು ಒಳಗೆ ಹೋಗು.
ಅಂಪೇರು ನಾನ್ ಕೊಟ್ಟೆ ಅಂದ್ರೆ ಮುಗೀತು ಐಡಿಯಾ.
ಅಯ್ಯಯ್ಯೋ,
ಓ ಬಿಟ್ಟ ಬಿಡು. ಅಯ್ಯೋ ಅಯ್ಯೋ,
ಸ್ವಲ್ಪ ಹಿಂದೆಯಿಂದ ಮಾಡ್ರಿ.
Okay sir.
ಕಾಲ ಹತ್ರ ಪಿಚ್ ಬಿದ್ರೆ ಅವ್ನು ಪಕ್ಕ ಹಿಡಿಯಲ್ಲ.
ಅಲ್ಲೇ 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 ಅಲ್ಲೇ. ಎರಡು ಒನ್.
ಏಯ್.
ಹಿಂಗೆ ನನಗೂ ಹಿಂಗೆ ಹಿಂಗೆ ಅವ್ನ ಬಾಲಿಗೆ ನಾನು.
ಕ್ಯಾಪ್ ಮಾಡೋಣ ಅಂತ ಹೋದೆ.